ಚಾನಲ್ಗೆ ಸ್ವಾಗತ. ಲಕ್ಷ್ಮಿ ಟಿಫನ್ ರೂಮ್ ಇವತ್ತಿನ ಸಂಚಿಕೆ, ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನಿಮಗೂ ಕೂಡ ಇವತ್ತಿನ ಸೀರಿಯಲ್ ಹಾಗೂ ಇವತ್ತಿನ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವಿ ಮಾಸ್ಟರ್ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿ ಅಜ್ಜಯ್ಯನ ವಿರುದ್ಧ ಮಾತಾಡ್ತಿದ್ದಾಳೆ. ಇಲ್ಲಿ ವರು ಹತ್ರ ವರುಗೆ ಏನು ಹೇಳ್ತಿದ್ದಾಳೆ ಅಂದರೆ, ಅಜ್ಜಯ್ಯ ನೋಡು ಎಷ್ಟು ಸ್ವಾರ್ಥ ಇರಬೇಕು ಪಾಪ, ಇವತ್ತು ಒಂದಿನ ನಿನ್ನ ಜೊತೆ ಸ್ಕಂದನ ಬಿಟ್ಟಿದ್ರೆ ಏನಾಗ್ತಿತ್ತು ಅಂತ ಹೇಳ್ತಾರೆ. ಇಲ್ಲಿ ವರು ಹೇಳ್ತಾರೆ, ಮನಸ್ಸಿಗೆ ನೋವು ಮಾಡ್ಕೊಂಡು ಅಳ್ತಿರ್ತಾರೆ. ವರುಗೆ ನೀನು ಬಟ್ಟೆ ಹರಿದಿಲ್ಲ ಅಂತ ಗೊತ್ತು ನನಗೆ, ಆದರೆ ಏನು ಮಾಡೋಕ್ಕಾಗತ್ತೆ, ಈ ಅಜ್ಜಯ್ಯನ ಮುಂದೆ ಯಾರೂ ಮಾತಾಡೋಕ್ಕಾಗಲ್ಲ, ಅಸಹಾಯಕರು ನಾವೆಲ್ಲ ಹೆಂಗಸರು ಅಂತ. ವರು ಇಷ್ಟೊಂದು ಹರಿದಿಲ್ಲ ಅಂತ ಹೇಳ್ತಿದ್ದಾಳೆ ಅಂದರೆ ವರು ಖಂಡಿತವಾಗ್ಲೂ ಹರಿದಿರೋಲ್ಲ, ಏನೋ ಆಗಿದೆ, ಯಾರು ಮಾಡಿರ್ಬೋದು ಇದನ್ನ ಅಂತ ಇಲ್ಲಿ ಸರಸ್ವತಿ ಕಿಟಕಿ ಹತ್ರ ನಿಂತ್ಕೊಂಡು ಎಲ್ಲವನ್ನು ಕೇಳಿಸ್ಕೊತಿರ್ತಾಳೆ. ಆಗ ಇಲ್ಲಿ ಇದನ್ನು ಮಾಡಿರೋದು ಎಲ್ಲವೂ ಪಲ್ಲವಿಯಾಗಿರುತ್ತೆ, ಪಲ್ಲವಿನೇ ತಂದು ಹಾಕಿ ಕೊಡ್ತಿರ್ತಾರೆ. ಈ ಕಡೆ ಸ್ಕಂದನ್ ಗಾಡಿನ ಬೇಕಾಗಿರುತ್ತೆ ಪ್ರಜ್ವಲ್ಗೆ, ತನ್ನ ಫ್ರೆಂಡ್ ಅಂದರೆ ತನ್ನ ಗರ್ಲ್ ಫ್ರೆಂಡ್ ಜೊತೆ ಅಡ್ಡಾಡೋಕ್ಕೆ ಬೇಕಾಗಿರುತ್ತೆ. ಅದಕ್ಕೆ ಬ್ರೇಕ್ನ ತೆಗೆದ್ಬಿಡ್ತಿ ಬ್ರೇಕ್ನ ಅಂದರೆ ಗಾಡಿ ಸ್ಟಾರ್ಟ್ ಆಗದೆ ಇರೋ ಹಾಗೆ ಮಾಡ್ತಿರ್ತಾನೆ. ಅಷ್ಟರಲ್ಲಿ ಸ್ಕಂದ ಬಂದು ಏನು ಮಾಡ್ತಿದ್ಯಾ ನನ್ನ ಗಾಡಿ ಹತ್ರ ಅಂತ ಕೇಳ್ತಾರೆ. ಆಗ ಏನಿಲ್ಲ, ಗಾಡಿ ಒರ್ಸ್ ನೀವು ಒರೆಸ್ತಿರೋ ರೀತಿ ಗೊತ್ತಲ್ಲ, ಇಷ್ಟೊಂದು ಧೂಳಿದೆ, ಈ ಥರ ಒರೆಸ್ತಿದ್ಯಾ, ನಾನು ಎಲ್ಲಾದರೂ ಕ್ಲೀನ್ ಮಾಡಿಸ್ಕೋತೀನಿ, ಕೊಡು ನನ್ನ ಗಾಡಿನ ಅಂತ ಹೇಳಿ ಸರಿ ಅಂತ ಹೇಳ್ತಾರೆ. ನನ್ನ ಗಾಡಿಗೆ ಕೇಳಿದರೆ ಕೊಡಲ್ಲಂತೀಯ, ಇವಾಗ ಹೇಗೆ ಹೋಗ್ತೀಯ ನಾನು ನೋಡ್ತೀನಿ ಅಂತ ಹೇಳಿ ಪ್ರಜ್ವಲ್ ಮುಗುಳ್ನಾಗೆ ಮಾಡ್ತಾನೆ. ಈ ಕಡೆ ಸ್ಕಂದ ತಾತ ಅಜ್ಜಯ್ಯ ಬರ್ತಾರೆ. ಬಂದುಬಿಟ್ಟು ಏನು ಸ್ಕಂದ ಇನ್ನೂವರೆಗೂ ಬರ್ತಾ ಇಲ್ಲ, ಏನಾಯಿತು ಅಂತ ಕೇಳ್ತಾರೆ. ಅಜ್ಜಯ್ಯ ಇವಾಗ ಬಂದು ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಯಿತು, ಆ ಪ್ರಜ್ವಲ್ ಏನಂತ ನೋಡ್ತಾನೆ, ಕೊಟ್ಬಾ ಅಂತ ಹೇಳ್ತಾರೆ. ಈ ಕಡೆ ಮತ್ತೆ ವರು ಅಳ್ತಿರ್ತಾರೆ. ವರುಗೆ ಸಮಾಧಾನ ಮಾಡೋ ಹಾಗೆ ನಾಟಕ ಮಾಡಿಕೊಂಡು ಪಲ್ಲವಿ ತಂದು ಹಾಕ್ತಿರ್ತಾರೆ. ಏನಾಗಲ್ಲ, ಈ ಮನೇಲಿ ಹೀಗೆ ನಿನಗೂ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಈ ಕಡೆ ಎಲ್ಲ ಮಾತುಗಳನ್ನ ಕೇಳಿಸ್ಕೊತಿರ್ತಾರೆ ಸರು ಸರಸ್ವತಿ. ಈ ಕಡೆ ಪಲ್ಲವಿ ವರುಗೆ ಸಮಾಧಾನ ಮಾಡೋ ರೀತಿನೂ ಆಗಿರ್ಬೋದು ಮತ್ತು ಚುಂಚು ಮಾತಾಡೋ ರೀತಿನೂ ಆಗಿರ್ಬೋದು ಅಂತ ಹೇಳ್ತಾರೆ. ನೀನೇನು ಬೇಜಾರು ಮಾಡ್ಕೋಬೇಡ, ಸ್ಕಂದ ಬಂದೇ ಬರ್ತಾನೆ, ನಿನ್ನೆಲ್ಲಾದರೂ ಆಚೆ ಕರ್ಕೊಂಡು ಹೋಗ್ಬೋದಿತ್ತು, ಆದರೆ ಈತ ಅಜ್ಜಯ್ಯ ಎದಕ್ಕೂ ಬಿಡಲ್ಲ, ನಿನಗೆ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ, ನೀನು ಇವತ್ತು ಏನು ಕೆಲಸ ಮಾಡಬೇಡ, ನಿನ್ನ ಕೆಲಸನೂ ಕೂಡ ನಾನೇ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡಕ್ಕೆ ನಿಂದಿರ್ತಾಳೆ ಇಲ್ಲಿ ಪಲ್ಲವಿ. ಈ ಕಡೆ ಸರು ಎಲ್ಲವನ್ನು ಕೇಳಿಸ್ಕೊತಿರ್ತಾಳೆ. ಹಾಗಿದ್ರೆ ಯಾರು ಹರಿದಿರ್ಬೋದು ಅಂತ ಹೇಳ್ತಾರೆ. ಈ ಕಡೆ ನೀನೇನು ಬೇಜಾರು ಮಾಡ್ಕೋಬೇಡ, ನಾನೇನಾದರೂ ನಿನ್ನ ಜಾಗದಲ್ಲಿ ಇದ್ದಿದ್ರೆ ತವ್ರ ಮನೆಗೆ ಹೊರಟೋಗ್ತಿದ್ದೆ ಅಂತ ಹೇಳ್ತಾರೆ. ಹಾಗೆ ವರುಗೆ ತನ್ನ ತವ್ರ ಮನೆ ನೆನಪಾಗೋ ಹಾಗೆ ಮಾಡಿ ಪಲ್ಲವಿ ಹೇಳ್ತಾಳೆ, ನೀನು ವರು ವರು ನೀನು ಒಂದೊಂದು ಕಣ್ಣೀರು ಈ ಅಜ್ಜಯ್ಯ ನೋವು ಅನುಭವಿಸ್ಬೇಕು, ಈ ಮನೆ ಬಗ ಬಗ ಅಂತ ಸುಡಬೇಕು, ಆ ಥರ ಮಾಡೇ ಮಾಡ್ತೀನಿ ಅಂತ ಇಲ್ಲಿ ವರುಗೆ ಚಾಲೆಂಜ್ ಹಾಕೋಂಗೆ ಮನಸ್ಸಲ್ಲಿ ಅನ್ಕೋತಾರೆ. ಈ ಕಡೆ ಸರಸ್ವತಿ ವರುವನ್ನ ಮಾತಾಡ್ಸ್ಬೇಕಂದ್ರೆ ಒಳಗಡೆ ಹೋಗ್ಬೇಕು ಅನ್ನೋ ಅಷ್ಟರಲ್ಲಿ ನಾನು ಸರಸ್ವತಿ ವರುಗೆ ಸಮಾಧಾನ ಮಾಡ್ತೀನಿ, ಸರಸ್ವತಿ ನೀನು ಯಾಕೆ ಇಲ್ಲಿ ನಿಂತಿದ್ಯಾ, ಕೆಲಸ ಇದೆ ಬಾ ನನ್ನ ಜೊತೆ ಅಂತ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಪಲ್ಲವಿ ಈ ಕಡೆ ಕಿಚನಲ್ಲಿ ಅಡುಗೆ ಮಾಡ್ತಿರ್ಬೇಕಾದ್ರೆ ಏನೋ ಹೊತ್ತೋಗಿರೋ ಸಲ್ ಸ್ಮೆಲ್ ಬರ್ತಾ ಇದೆಯಲ್ಲ ಅಂತ ಸ್ಕಂದನ ಅಜ್ಜಯ್ಯ ಕೇಳ್ತಾರೆ. ಏನಿಲ್ಲ ಅಜ್ಜಯ್ಯ, ನೋಡಿಲಿ ಎಲ್ಲ ಚೆನ್ನಾಗಿದೆ ಅಂತ ತೋರಿಸ್ತಾರೆ. ಆದರೆ ನಿಜವಾಗ್ಲೂ ಹೊತ್ತೋಗಿರುತ್ತೆ. ಅದನ್ನು ಬಾಣಲಿನ ಚೇಂಜ್ ಮಾಡಿ ಬೇರೆ ಬಾಣಲಿನ ಇಟ್ಟು ಸ್ಕಂದ ಮ್ಯಾನೇಜ್ ಮಾಡಿರ್ತಾನೆ ಅಜ್ಜಯ್ಯನ ಮುಂದೆ. ಹೀಗಾಗಿ ಅಜ್ಜನಿಗೆ ಡೌಟ್ ಬರದೇ ಇರೋ ಹಾಗೆ ಮ್ಯಾನೇಜ್ ಮಾಡ್ತಾನೆ ಇಲ್ಲಿ ಸ್ಕಂದ. ಈ ಕಡೆ ಪಲ್ಲವಿ ತನ್ನ ರೂಮಲ್ಲಿ, ಏ ವರು ನೀನು ಅನುಭವಿಸ್ಬೇಕಾಗತ್ತೆ ಶಿಕ್ಷೆ, ಏನು ಮಾಡೋಕ್ಕಾಗಲ್ಲ, ಈ ಅಜ್ಜಯ್ಯ ಈ ನನ್ನ ಸುಡ್ತಿರೋ ನನಗೆ ಇವಾಗ ಸುಡ್ತಿರೋ ಮೈ ಅಷ್ಟು ಕೋಪ ಇದೆ. ಈ ಈ ಸುಡೋ ಬೆಂಕಿಲಿ ನೀನು ಬೆಂದೋಗ್ತೀಯ ಅಷ್ಟೇ ಕರೆ, ಆದರೆ ಈ ಸುಡೋ ಬೆಂಕಿಯಲ್ಲಿ ಅಜ್ಜಯ್ಯನೂ ಕೂಡ ಬೆಂದೋಗಬೇಕು. ಇನ್ನೊಂದು ಆರು ತಿಂಗಳು ಕಷ್ಟ ಅನುಭವಿಸು, ಆರು ತಿಂಗಳು ಅಂದ್ಕೂಡಲೇ ಈ ಮನೆ ರಣರಂಗ ಆಗಬೇಕು, ಈ ಅಜ್ಜಯ್ಯನ ಮಾನ ಮರ್ಯಾದೆ ಎಲ್ಲವೂ ಹಾಳಾಗಬೇಕು ಅನ್ನೋ ಅಷ್ಟರಲ್ಲಿ ಇಲ್ಲಿ ಪಲ್ಲವಿ ಗಂಡ ಬಂದುಬಿಡ್ತಾರೆ. ಸುಡೋ ಬೆಂಕಿಯಲ್ಲಿ ನೀನು ಅವ್ರು ಮಾತ್ರ ಸುಡಲ್ಲ, ನೀನು ಕೂಡ ಸುಡ್ತೀಯ, ಆಲ್ರೆಡಿ ಸುಟ್ಕೊಳ್ಳೋಕೆ ಏನು ಏನಾಗೋದಿದೆ, ಸುಡಲಿ ಬಿಡು ಅಂತ ಇಲ್ಲಿ ಹೇಳ್ತಾಳೆ. ಇಲ್ಲಿ ಪಲ್ಲವಿ ಹೇಳಿಬಿಟ್ಟು ಹೋಗ್ತಾಳೆ ಕೋಪದಿಂದ. ವರು ಐತಲ್ಲ ಅವ್ರ ಅಕ್ಕನಿಗೆ ಕಾಲ್ ಮಾಡ್ತಾರೆ, ಅಕ್ಕ ನನಗೆ ಆಗ್ತಾಯಿಲ್ಲ, ನಾನು ಇವಾಗಲೇ ಬರ್ತೀನಿ ಅಂತ ಅಂತ ಹೇಳ್ತಾರೆ. ನೀನು ಇವಾಗ ಬರೋ ಸರಿಯಾದ ಟೈಮಲ್ಲ, ಬರೋ ಅಂತ ಇದು ನಿನ್ನ ತವ್ರ ಮನೆ, ನಿನ್ನ ತವ್ರ ಮನೆ ಋಣ ಯಾವತ್ತೂ ನಿನಗೆ ಮುಗಿಯೋದಿಲ್ಲ. ಆದರೆ ಏನಾಯಿತು, ಯಾಕೆ ಅಳ್ತಿದ್ದೀಯ, ಯಾಕೆ ಬರ್ತಿ ಅಂತಿದ್ದೀಯಾ ಅಂತ ಕೇಳ್ತಾರೆ. ಅಕ್ಕ ನಾನು ಒಂದು ನಾಲ್ಕು ದಿನದ ಮಟ್ಟಿಗಾದರೂ ಬರ್ತೀನಿ, ನನಗೆ ಇಲ್ಲಿ ಇರೋಕ್ಕಾಗ್ತಾಯಿಲ್ಲ, ನೀನು ಬಂದು ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಈ ಕಡೆ ಅಜಯ ಹೇಳಿರೋ ಮಾತೆಲ್ಲ ನೆನಪಿಸ್ಕೊಂಡು ನೋವು ಪಡ್ತಿರ್ತಾನೆ. ಈ ಕಡೆ ಸ್ಕಂದ ನೋವು ಪಡ, ಏನು ಸ್ಕಂದ ನೀನು ಈ ಥರ ಮಾಡ್ತಿದ್ಯಾ, ಒಂದು ಸ್ವಲ್ಪ ಎಲ್ಲಾದರೂ ಆಚೆ ಕರ್ಕೊಂಡು ಹೋಗು, ಏನು ತಿನ್ಗು, ಖುಷಿ ಆಗುತ್ತೆ ಅಂತ ಹೇಳ್ತಾರೆ. ಈ ಕಡೆ ಶಾಲಿನಿ, ಅಕ್ಕ ಪ್ಲೀಸ್ ಅಕ್ಕ ನೀನು ಬಾ ಅಕ್ಕ ಕರೆಯೋಕ್ಕೆ, ಕರ್ಕೊಂಡು ಬಂದ ತಕ್ಷಣ ಅವ್ರೇನು ಹೋಗಬೇಡ ಅಂತ ಅನ್ನಂಗಿಲ್ಲ, ಕರೆಯೋಕೆ ಬಾ ಅಂತ ಹೇಳ್ತಾರೆ. ನಾನು ಇವಾಗಲೇ ನೀನು ಹೇಳಿದ ತಕ್ಷಣ ಬಂದು ನೀನು ಕರ್ಕೊಂಡು ಹೋಗ್ಬೇಕು ಅನ್ನೋ ಆಸೆ ಇದೆ, ಆದರೆ ಹೇಳೋದು ತಪ್ಪಾಗತ್ತೆ ಅಂತ ಹೇಳ್ತಾರೆ. ಅಕ್ಕ ನಂಗೆ ಗೊತ್ತಿಲ್ಲ, ನೀನು ಬರಲೇಬೇಕಂತ. ಈ ಕಡೆ ಆಯಿತು ಸರಿ ಬರ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಸ್ಕಂದ ಕಾಲ್ ಮಾಡಿ ಇಲ್ಲಿ ವರುಗೆ ಹೇಳಬೇಕು, ನಾ ಆಚೆ ಕರ್ಕೊಂಡು ಹೋಗ್ಬೇಕು, ಆರಾಮಾಗಿದ್ದೀರಾ ಅಂತ ಎಲ್ಲ ಹೇಳಿ ಪ್ಲ್ಯಾನ್ ಮಾಡಿರ್ತಾರೆ. ಈ ಕಡೆ ವರು ಏನೂ ಹೇಳಲ್ಲ ಸ್ಕಂದನಿಗೆ, ನಾನು ಊರಿಗೆ ಹೋಗ್ತಾ ಇದ್ದೀನಿ ಅಂದರೆ ಇವ್ರು ಬೇಡ ಅಂತಿರ್ಬೋದು, ಅದಕ್ಕೆ ನಾನು ಹೇಳೋದು ಬೇಡ ಅಂತ ಇಲ್ಲಿ ವರು ಸ್ಕಂದನ್ಗೆ ಹೇಳಲ್ಲ. ನೀವು ರೆಡಿಯಾಗಿರಿ ಸ್ಕಂದ, ಸ್ಕಂದ ಫೋನ್ ಹಾಕಿ ಹೊರಗೆ ಹೇಳ್ತಾರೆ, ನಾನು ನಿನ್ನ ಬಂದ ಫಿಲ್ಮಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಎಂಡ್ ಆಗುತ್ತೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಎಂಡ್ ಆಗುತ್ತೆ. ನಿಮಗೂ ಕೂಡ ಇಷ್ಟು ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ನಿಮಗೆ Lakshmi tiffin room serial update ಬೇಕಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾರೆ. Thank you.